ಯವ್ವ ಯವ್ವ ಲಕ್ಷ್ಮಕ್ಕ, ನಾವ್ ಯಾವಾಗ ಕೋರ್ಟ್ ನೋಡ್ಬೇಕ ಯವ್ವ? ಎಂತ ಚಂದ ಐತ್ ನೋಡ ಕೆಂಪಗ ಬಣ್ಣ ನೋಡ್, ಕೆಂಪಗ ಹಚ್ಚಾರ. ಕೆಂಪ್ ಬಿಟ್ಟು ಬೆಳ್ಳಗ ಹಚ್ಚಾರ ಚಂದ ಕಿತ್ತ ಏನ. ಇರ್ಲಿ ಬಿಡು, ಕೆಂಪದ ಬಾ ಚಂದ ಕಾಣತೈತ್ ನೋಡ್. ಅರೆ ವಿಜಂದು ಅಕ್ಕ, ಕೋರ್ಟ್ಗೆ ಯಾವಾಗ್ಲೂ ಕೆಂಪ್ ಬಣ್ಣನೇ ಹಚ್ಚೋದು, ಬಿಳೆ ಬಣ್ಣ ಹಚ್ಚಂಗಿಲ್ಲ.
ಅಲ್ಲ ಲಕ್ಷ್ಮಕ್ಕ, ಮತ್ತೆ ಮೀನಾ ಕಾಣವಳ್ಳಲ್ಲ ಯವ್ವ. ಯವ್ವ ಏನ್ ಜನ ಅದಾರ ಯವ್ವ ಇಲ್ಲರ ಅಲ್ಲೋಡ, ಎಲ್ಲಾರು ಪೊಲೀಸರು ಅದಾರ. ಆ ಪೊಲೀಸರಿಂದ ಒಂದ್ ಎರಡು ಮಂದಿ ತಿರುಗ್ತಾರ, ವಕೀಲರಿಂದ ಅಂತೂ ನಮ್ಮಿ ನೋಡ ಮುತ್ಕೊಂಡಂಗ್ ಮುತ್ಕೊಂಡವ್ ನೋಡ ಯವ್ವ. ಯವ್ವ ಎಲ್ಲಿ ನೋಡು ಕರೆ ಕೊಟ್ಟವ ಯವ್ವ. ಮೀನಾ ಯಾಕೆ ವಕೀಲರು ನಡ್ಕೊಂಡಳ ಏನೈತೆ ಎಲ್ಲದಳ ಏನ ಪಾಪ. ಒಂದ ಹುಡುಗಿ ಎಷ್ಟು ಕಷ್ಟ ಪಡ್ತೈತ್ವಾ.
ಹೌದ್ವಾ ಪಾಪ, ಯಾವ ಜನ್ಮದಾಗ ಅಕ್ಕ ತಂಗಿ ಆಗಿ ಹುಟ್ಟಿದ್ವಾ ಏನೈತೆ, ಈ ಜನ್ಮದಾಗ ಅಕ್ಕ ತಂಗಿ ಆಗ್ಯಾರ ಪಾಪ ಎಷ್ಟ್ ಬಡ್ದಾಡ್ತೈತ್ ನೋಡು. ಅಲ್ಲ ನಮ್ಮಂತರ್ಗೆ ಬೇರೆ ಸಾಲಲ್ ತಿಳ್ಕೊಟ್ ನಂಗೆ ನಿಂದ್ರಾಕ ಇಷ್ಟೆಲ್ಲಾ ಜನ ಜಾತ್ರೆ ಐತಿ. ಆ ಹುಡುಗಿ ನೋಡು, ಇಂತಾರ್ ಮುಂದ ಇಂಥ ಜನದಾಗ ಪಾಪ ಹೆಂಗ ಬಡ್ದಾಡತೈತು, ಯಾರ್ಯಾರು ವಕೀಲರ ಕೈ ಕಾಲು ಹಿಡ್ಕೊಳಕತ್ತಿತ್ತು, ಎಷ್ಟ್ ರೊಕ್ಕ ಖರ್ಚು ಮಾಡಾಕತ್ತಿತ್ತು, ನ್ಯಾಯ ಒದಗಿಸ್ಬೇಕು, ಭಾಗ್ಯಾಗ ನ್ಯಾಯ ಒದಗಿಸ್ಬೇಕು ಅನ್ನೋದಂತೆಲ್ಲಾಗ ಎಷ್ಟು ಪಾಪ ಬಡ್ದಾಡ್ತೈತ್ವಾ. ಆ ಹುಡುಗಿಗೆ ನ್ಯಾಯ ಸಿಗ್ಬೇಕು ಆ ದೇವ್ರ. ಬಡ್ದಾಡಿದ್ದಕ್ಕಾದ್ರೂ ಭಾಗ್ಯಾಗೂ ನ್ಯಾಯ ಸಿಗ್ಬೇಕು, ಈ ಹುಡುಗಿಗೂ ಅನ್ಕೊಂಡಂಗ ಆಗ್ಬೇಕು ಆ ದೇವ್ರ ಪುಣ್ಯದಿಂತ್ರ. ನಡ್ರಲೆ ಮುಂದ್ಕತ ಹೋಗ್ಯಾರ ನೋಡೋಣ. ಲಕ್ಷ್ಮಕ್ಕ, ಆ ಯಾರ ಕರೆ ಕೊಟ್ಟ ಹುಡುಗ ಬರಕತ್ತ ನೋಡು, ಆತನ್ ಕೇಳ ಮೀನಾ ಎಲ್ಲದಳ ಅಂತಂದು. ಏತಮ್ಮ ಇಲ್ಲಿ ಮೀನಾ ಅಂತಂದ್ ಯಾರನ್ನಾರ ನೋಡಿ ಏನಯ್ಯಪ್ಪ, ಇಷ್ಟ್ ಜನದಾಗ ಎಲ್ಲದ ಅಂತ ಸಿಗವಳ್ಳ. ಆಮೇಲೆ ಇವತ್ ಯಾರ ಕೇಸ್ ಇತ್ತಲ್ಲ, ಅದು ಅದು ಕೇಸ್ ಆ ವಿಚಾರದಾಗ ಬಂದೀವಿ ನಾವು. ಮೀನಾ ಕರ್ಸಿದ್ಲಪ್ಪ, ಅದಾಳನ ಇಲ್ಲಿ?
ಇಲ್ಲ, ಆ, ಮೀನಾ ಅವ್ರು ನನ್ನ ಕಳ್ಸ್ಯಾರ್ರಿ, ಅವ್ರನ್ನ ಕರ್ಕೊಂಡು ಅಲ್ಲಿ ಬರ್ರಿ ಅಂತೇಳಿ. ನೀವು ಅಲ್ಲಿ ಬರ್ರಿ, ಒಳಗೆ ಬರ್ರಿ, ಅಲ್ಲಿ ಕುಂದ್ರಬೇಕಲ್ಲಿ ಒಳಗ. ಆ, ಬರ್ರಿ.
ಹೌದಾ ತಮ್ಮ? ಹ್ಞೂನಪ್ಪ, ಅಲ್ಲಿ ಬಂದ್ಬಿಟ್ಟ ಅನ್ನ. ನೀನು ಕರೆ ಕೊಟ್ಟು ಹಾಕೊಂಡಿಯಲ್ಲ, ನೀನು ವಕೀಲನ?
ಹ್ಞೂ ರೀ, ನಾ ಇನ್ನ ಜೂನಿಯರ್ ವಕೀಲ, ವಕೀಲರ ಕೈಯಾಗ ಹ್ಮ್, ಕಲಿಬೇಕಲ್ಲ ಅಂತಾತ.
ಹೌದಾ ಯಪ್ಪ, ಚಲೋ ಲಾಯರ್ ಕೊಟ್ಟಾಗ ಚಲೋ ಹೊತ್ತಿಗೆ ಕಲಿ, ಯಾಕಂದ್ರ ಬಾರಿ ಬಾರಿ ಸಮಸ್ಯೆಗಳು ದೇಶದಾಗ ಹುಟ್ಕೊಂಡವು. ನಿಮ್ ಬುದ್ಧಿ ಎಷ್ಟೋ ಚೂಪ್ ಇರ್ಬೇಕು, ಒಂದ್ ನಮ್ನಿ ಚಾಣದ ಇದು ಇರುತ್ತಲ್ಲ ಹಂಗ. ಯಪ್ಪ ಒಂದ ಸಲ ಬಾಣ ಬಿಟ್ರೆ ಎದರ್ನ ಪತ್ರ ಕೊಟ್ಟು ಬರ್ಬೇಕು ನೋಡ, ಹಂಗ ಕಲಿಬೇಕು ನೋಡ.
ಎಲ್ಲ ನಮ್ಮ ಮೇಡಮ್ ಅದಾರ ತಗೋರಿ, ಅವರಷ್ಟು ಬುದ್ಧಿ ಚೂಪ್ ಬೇಕಾದಂಗೈತೆ, ಅವ್ರಂಗ್ ಕಲ್ತ್ರ ಸಾಕು ನಾನು.
ಅಂದ್ರ ನೀ ಹೆಣ್ಮಗಳು ವಕೀಲ ಅಂತಲ್ಲೇ ಕೆಲಸ ಮಾಡಕತ್ತಿ ಏನ ತಮ್ಮ, ಕಲಿಯಕತ್ತಿ?
ಹ್ಞೂ ರೀ ಮೇಡಮ್ ರೀ, ನಾನು ಕಲ್ಸಾರ, ನಾನು ಅವ್ರ ಕೈ ಕೆಳಗ ಕಲಿಯಾಕತ್ತೀನಿ ರೀ. ಅವ್ರು ಭಾರಿ ಹುಷಾರದಾರಿ. ಎಂತೆಂಥ ದೊಡ್ಡ ದೊಡ್ಡ ಲಾಯರ್ಗಳು ತಲೆ ಕೆಳಕ ಕಾಲ್ ಮ್ಯಾಕ್ ಮಾಡಿ ನಿಂತ್ರು ಇವ್ರ ಮುಂದೆ ಏನು ಮಾಡಕ್ಕಾಗಲ್ರಿ, ಅಂತ ಹುಷಾರದಾರ್ರಿ. ಒಂದ್ ಸ್ವಲ್ಪ ದಿವಸ ಬಿಟ್ಟಿದ್ರಿ ಕೋರ್ಟಿಗೆ ಬರೋದು ಯಾಕೋ ಏನ ಹ್ಮ್, ಏನೋ ಯಾಕೆ ಬಿಟ್ಟಿದ್ರ ನನ್ಗೇನು ಹೇಳಲ್ರಿ. ಆದ್ರೆ ಈಗ ಮತ್ತೆ ಬರಕ್ ಶುರು ಮಾಡ್ಯಾರ್ರಿ. ಅವಾಗನು ನಾನು ಅವ್ರ ಕೈ ಜೂನಿಯರ್ ಆಗಿದ್ರಿ. ಅವ್ರು ಬಿಟ್ಟಾಗದಕ್ಕೆ ಮತ್ತೆ ಬೇರೆದಾರ ಕಡೆ ಇದ್ರಿ. ಯಾವಾಗ ಅವ್ರು ವಾಪಸ್ ಕೋರ್ಟಿಗೆ ಬಂದ್ರ ತೊಗ ಅವನವನ ಖುಷಿಗೆ ನಾನು ನಮ್ಮ ಗೆಳೆಯರು ಇಲ್ಲೊಂದಿಷ್ಟು ಮಂದಿ ಇದ್ದು ರೀ, ಎಲ್ಲ ಅವ್ ಎಲ್ಲ ಗ್ರೂಪ್ ಮತ್ತೆ ವಾಪಸ್ ಮೇಡಮ್ ಅವ್ರ ಕೈಯಾಗ ಜೂನಿಯರ್ ಆಗಿ ಕೆಲಸ ಮಾಡತ್ತೀನಿ ನೋಡ್ರಿ.
ಹೌದಾ? ಅಲ್ಲ ತಮ್ಮ, ಅಷ್ಟು ಚಲೋ ವಕೀಲದ ಅಂತ ಮತ್ತ ನಮ್ಮ ಮೀನಾ ಅವ್ರಂತಲೇ ಏನಾರ ಹೇಳ ಮತ್ತೆ ಕೇಸಿಗೆ? ಯಪ್ಪ ಅವ್ರಿಗೆ ಹೇಳ್ಬೇಡ ಅನ್ಬೇಕು ಹಂಗಿದ್ರೆ, ಅವ್ರಾದ ನಮ್ದು ಕೇಸ್ ಗೆಲ್ಲಿಸ್ಕೊಡ್ತಾರ ಹಂಗಿದ್ರೆ.
ಬರ್ರಿ ಬರ್ರಿ, ಇಲ್ಲಿ ಮಾತಾಡ್ಕೊಂತ ನಿಂತ್ರ ಮತ್ತೆ ಮೇಡಮ್ ಅವ್ರು ಬೈತಾರ. ಬರ್ರಿ ಅಲ್ಲಿ ಬರ್ರಿ, ಕುಂದ್ರ ಬರ್ರಿ.
ಅಲ್ಲೋಡ ಲಕ್ಷ್ಮಕ್ಕ, ಚೆನ್ನಿ ಮಗ ಮಗಳು ಗಂಡ ಒಂದೊಮ್ಮೆ ಕಳ್ರ ನಿಂತ ನಿಂತಾರ ನೋಡ.
ಅಲ್ಲ, ಈ ಹಡ್ಬಿಟ್ಟೆ ಎದಕ್ ಬಂದಿದ್ದಾರ ಅಂತೀನಿ.
ಹೌದಲ್ ಬೇವು, ಇವ್ರು ಊರನವ್ರು, ನಮ್ಮ ಊರನವ್ರು. ಈ ಕೋರ್ಟಿಗೆ ಬರೋದೇನೈತಿ? ಅದು ನಮ್ ಕೇಸ್ ನಡಕತೈತಿ, ಇಲ್ಲಿ ಒಳಗ ಬಂದಾರ ನೋಡು. ಅಲ್ಲ, ಅವ್ರದ್ದು ಏನಾರ ಇದ್ದಿರ್ಬೇಕು, ಕೋರ್ಟಿಗೆ ಬಂದಿರ್ಬೇಕು. ಆದ್ರೆ ಈಗ ನಮ್ಮ ಮುಂದೆ ನಡಕತೈತಿ, ಇಲ್ಲಿ ಯಾಕೆ ಬರ್ಬೇಕು ಇವ್ರು? ಏ, ಅವು ಫೈಲ್ ಎಲ್ಲ ತಗೊಂಬಂದೇನೋ?
ಹಾ ಸರ್, ಈ ಟೇಬಲ್ ಮಾತಾಡ್ತೀನಿ ತಡ್ರಿ. ಏನಾ Laxmiakka, ಏನ್ ಇಲ್ಲಿ ಬಂದ್ಬಿಟ್ಟಿಯಲ್ಲ?
ಹಾ, ಎಲ್ಲ ಕರೆಕ್ಟ್ ಆಗಿ ಅದಾವುದಿಲ್ಲ?
ಹಾ ಸರ್, ಎಲ್ಲ ಸರಿಯಾಗಿ ಇಟ್ಕೊಂಬಂದೀನಿ.
ಹಾ, ನಾವ್ ಬಿಡು, ನೀ ಎದಕ್ ಬಂದಿದ್ದಿಲ್ಲಿ?
ನಮ್ದೊಟ್ಟು ಕೆಲ್ಸ ಇತ್ತು, ಅದಕ್ಕ ಬಂದಿದ್ವಿ.
ಮತ್ತೆ ನಮ್ದು ಕೆಲ್ಸ ಐತಿ, ಹಂಗ ಸುಮ್ ಸುಮ್ಕ ಬರಕಿದೆ ನಾ ಅತ್ತಿ ಮನಿನ ಮಾವನ್ ಮನಿನ ಹಂಗ ಬರಾಕ ನಾವು ಕೆಲ್ಸ ಐತೆ ಬಂದೀವಿ.
ಓ, ಯಾರು ಮಾತಾಡ್ಬೇಡಿ, ಸುಮ್ನೆ ರೀ. ಜಡ್ಜ್ ಬಂದ್ರು, ಸೈಲೆಂಟ್ ಆಗಿರಿ.
ಇದೇನಾ Laxmiakka, ಜಡ್ಜ್ ಅಂದ್ರ ಈ ಬಿಳೆ ಮುದುಕಿದ್ನಲ್ಲ ಇಲ್ಲಿ ವಕೀಲ, ಆ ನಮ್ ಎದರ್ ಪಾರ್ಟಿ ವಕೀಲ, ಅದ್ರಂಗೇನ ತಲೆ ಎಲ್ಲ ಬೆಳಗ ಗಡ್ಡ ಮೀಸಿ ಬೆಳಗ ಇರ್ತಾವು, ಹಂಗ ವಕೀಲ ಜಡ್ಜ್ ಇರ್ತಾನ ಅಂತ ನಾ ಅನ್ಕೊಂಡಪ್ಪ. ವಕೀಲ ಎಷ್ಟು ಮುದುಕಾಗೇನ ಏನ್ ಜಡ್ಜ್ ಹೆಂಗಿರ್ಬೋದು ಅಂತ ವಿಚಾರ ಮಾಡತ್ತಿದ್ದೆ. ಇದೇನ ಹರೇದತ ಚಿಗುರು ಮಿಸಿ ಅತ ನೋಡ, ಈ ಚಂದದನ ಜಡ್ಜ್. <laughs> ಇಚ್ಚಿ ಸುಮ್ಕದಾಗಿಲ್ಲ ನೋಡ, ಎಲ್ಲಿ ಬಂದಲ್ಲ ನಿನ್ ಕಿತಾಪತಿನ ನೋಡಿ ನಿಂದೆ.
ಸೈಲೆಂಟ್ ಸೈಲೆಂಟ್, ಯಾರು ಮಾತಾಡ್ಬೇಡಿ, ಸುಮ್ಮನೆ ರೀ. ನಮಸ್ಕಾರ your honour. ಹಾ, ನಮಸ್ಕಾರ ನಮಸ್ಕಾರ. ಏನು ಏನು ಇವತ್ತಿನ ಕೇಸು ಯಾವ್ದೈತಿ? ತೊಗೊಂಬರಿ ಪಟ ಪಟ, ಏನೈತೆ ಪೇಪರ್ ತರಲಿ. ಹೇ, ತೊಗೊಂಬರು. ಸರ್, ಇದ ಕೇಸ್ ನೋಡ್ರಿ. ಹಾ, ಏನ್ರಿ ಇದು ವಿಚಿತ್ರ ಐತಲ್ಲ? ಏನು ಗಂಡನ್ ಮೊದ್ಲೇ ಹೆಂಡತಿ ಸತ್ತಿದ್ದಕ್ಕ ಎರಡನೇ ಹೆಂಡತಿ ಕೇಸ ಕೇಳ. ಈಗಿನ ಕಾಲದಾಗ ಇದು ಅಪರೂಪ ಬಿಡ್ರಿ. ಸತ್ರ ಸತ್ತಿರ್ತಾಳ, ಮೊದ್ಲೇ ಹೆಂಡತಿ ನಾನ್ ನೆಟ್ಟಿಗಿರ್ಬೇಕು ಅಂತಾರ. ಪಾಪ ಯಾರ ಹೆಣ್ಮಗಳು, ಆ ಪಾಪ ನೋಡ್ರಿ, ಮೊದ್ಲೇ ಹೆಂಡತಿ ನನ್ನ ಗಂಡನ ಹೆಂಡತಿ ಅನುಮಾನಾಸ್ಪದ ಸತ್ತಾಳ ಅಂತ ಕೇಸ್ ಹಾಕ್ಯಾಳ ಅತ್ತಿ ಮಾವ ಗಂಡ ನಾದ್ನಿ ಮೇಲೆ. ಆ ಒಳ್ಳೇದ ಒಂದ್ ರೀತಿ. ಪಾಪ ಆಕಿಗೂ ಹಂಗ ಕಷ್ಟ ಕೊಟ್ಟಿರ್ತಾರ ಅನ್ಸುತ್ತ. ಆಕಿಗ ಅನುಮಾನ ಬಂದು ಹಿಂಗ ಅನ್ಸಿರ್ತೈತಿ. ಹಾ, ಎಲ್ಲದಾರ ಕರೀರಿ. <laughs> ಇವರನ್ನಾರ ನಾನು ಈ ಕೇಸ್ ತಗೊಂಡಿನಿ ಅನ್ನೋ ಒಂದು ಉದ್ದೇಶಕ್ಕೋ ಏನೋ ಗೊತ್ತಿಲ್ಲ, ಎದರ ಪಾರ್ಟಿನೂ ಬಂದಿಲ್ಲ, ಆ ಪಾರ್ಟಿ ವಕೀಲನೂ ಬಂದಿಲ್ಲ. ಅಟ್ಲೀಸ್ಟ್ ಆ ಪಾರ್ಟಿ ಬರ್ಲಿಲ್ಲ ಅಂದ್ರೂ ಅವ್ರ ವಕೀಲಾದ್ರೂ ಅಟೆಂಡ್ ಮಾಡ್ತಿದ್ನಲ್ಲ, ಆ ವಕೀಲನೂ ಕಾಣುವಲ್ಲ. ಬಹುಶಃ ನನ್ನ ಸಲುವಾಗಿ ಏನಾರ ಹಂಚ್ಕೊಂಡು ಹೋಗಿರ್ಬೋದು ಅನ್ಸುತ್ತೆ ಇವರ ಅನರ್.
ಇದೇನಾ Laxmiakka? ಅಲ್ಲ ಮೀನಾ ಅವಾಗ ಬಂದಾಳಲ್ಲ, ಅದ್ಯಾರ ವಕೀಲ ಹುಡುಗ ಎಲ್ಲ ಮಾತಾಡಿದ್ರ, ಇಲ್ಲಿ ನೋಡಿದ್ರೆ ಬಂದೇ ಇಲ್ಲ. ಈ ವಕೀಲ ನೋಡಿದ್ರೆ ಏನೇನ ಅನ್ನಕತ್ತಾನ, ಏನ ಇದು?
ನೋಡ್ರಿ, ಎಲ್ಲದಾರ ಸ್ವಲ್ಪ ನೋಡ್ರಿ, ಟೈಮ್ ವೇಸ್ಟ್ ಮಾಡ್ಬೇಡ್ರಿ. ಕೋರ್ಟಿನ ಟೈಮ್ ಭಾಳ ಅಮೂಲ್ಯವಾದದ್ದು. <laughs> ಯವ್ವ, ನಾ ಹೇಳಿಲ್ಲ, <laughs> ಈ ವಕೀಲ ನಮ್ಮ ವಕೀಲ ಗಂಧ ಸ್ಟ್ರಾಂಗ್ ಅದನ್ ಬೇವ. ನಮ್ಮ ವಕೀಲ ನೋಡಿ ಪದ್ರಗೊಟ್ಟೆ ಆಕಿ ಬಂದೇ ಇಲ್ಲ. ಎದರಿಗೆ ನಿಂದ್ರಾಕ ವಕೀಲಕ್ ಬೇಕಲ್ಲ ದಮ್ಮ ಮುಕ್ಳಾಗ. ಯಾವ ವಕೀಲ್ಗೂ ಇಲ್ಲಿಲ್ಲ ಈತನ ಈ ನಮ್ಮ ವಕೀಲನ ಎದುರು ನಿಂತು ವಾದ ಮಾಡ ದಮ್ಮ. ಅದಕ್ಕ ಯಾರು ಒಲ್ಲೆ ಅಂದಿದ್ದಂಗ ಅದಾರ. ಆಕಿನೂ ಇಲ್ಲ, ಆ ವಕೀಲ ಪತ್ತೇನೂ ಇಲ್ಲ, ಯಾರು ಇಲ್ಲ ನೋಡು. ನಾ ಹೇಳಿಲ್ಲ. ಹ್ಮ್ ಯಾರು ಬರಲ್ಲ, ಕೇಸ್ ಯಾ ನಡೆದೇ ಇಲ್ಲ, ಸುಡುಗಾಡು ಮಣ್ಣಂಗಟ್ಟಿ. ಏನ್ರಿ ಇದು ಬೇಜವಾಬ್ದಾರಿತನ? ಅಲ್ಲ, ಕೋರ್ಟಿನ ಸಮಯ ಅಂದ್ರೆ ಅವ್ರಿಗೆ ಏನು ಆಟ ಆಗೈತಾ? ಅಲ್ಲ, ಹಿಂಗ ಕೋರ್ಟಿಗೆಲ್ಲ ಇದನ್ ಮಾಡಿ ಈಗ ಬರ್ಲಿಲ್ಲ ಅಂದ್ರೆ ಏನದು? ಆ, ಸರಿ, ರಿಜೆಕ್ಟ್ ಅಂತ ಮಾಡಿ ಒಗಿತೀನಿ ತಗೋರಿ.
ಅಯ್ಯವ್ವ, ಇದೇನ ಯವ್ವ, ಈ ಹುಡುಗಿ ಎಲ್ಲಿ ಹೋದ ಇದು? ಅಯ್ಯೋ, ಈಗ್ಯಾಕ್ ಬರವಲ್ಲ ಇವ, ಯಾಕ ಏನ?
Your honour, ಬನ್ರಿ ಬನ್ರಿ. ಹಾ, ಅಟೆಂಡ್ ಆಗಿವ್ರಿ your honour, ಬಂದೆ. ಸರ್, ಪೇಪರ್ ಇದೆ ನೋಡ್ರಿ. ಏನ್ರಿ ನೀವು ಬಂದಿರಲ್ಲ ಜೂನಿಯರ್ ವಕೀಲ? ಎಲ್ಲಿ ನಿಮ್ಮ ಸೀನಿಯರ್ ವಕೀಲ? ಜೂನಿಯರ್ ವಕೀಲರ ಕೈಲಿ ಇಲ್ಲಿ ಏನು ಆಗಂಗಿಲ್ಲ ಅಂತ ಗೊತ್ತಿಲ್ಲ. ಕರೀರಿ ನಿಮ್ಮ ಸೀನಿಯರ್ ವಕೀಲ, ಯಾರು ಅವರು? ಹಾ ಸರ್, ಬಂದ್ರು. ಸರ್, ಬಹುಶಃ ಇವ್ರು ಸೀನಿಯರ್ ವಕೀಲ ನಮ್ಮ ಎದುರಿಗೆ ವಾದ ಮಾಡಕ್ ಹಂಚ್ಕೊಂಡು ಬಹುಶಃ ಜೂನಿಯರ್ ವಕೀಲರನ್ನ ಕಳ್ಸಿದಂಗ ಅದಾರ. ಜೂನಿಯರ್ ವಕೀಲರು ಇಲ್ಲಿ ಬಂದು ವಾದ ಮಾಡೋ ಪರ್ಮಿಷನ್ ಇಲ್ಲ ಅಂತ ಅವರಿಗೆ ಮರ್ತ ಹೋಗ್ಬಿಡ್ತು ಏನೋ ನಮ್ಮೊಂದು ಹಂಚ್ಕೊಂಡು. Silent madam.